ಬಡ್ಡಿ ಕೊಟ್ಟರೆ ಜನಗಳು ತಿನ್ಕೊಂಡು ಹೋಗ್ಬಿಡ್ತಾರೆ. ಬಡ್ಡಿ ಕೊಡಬೇಡಿ ಸರ್, ಸಾಲ ಕೊಡಕ್ಕೆ ಹೋಗ್ಬೇಡಿ ಸರ್. ನೋಡಿ ಸರ್, ನೀವು ಇವತ್ತು ಆ ಎಂಟು ಲಕ್ಷ ಕೊಟ್ಟು ಕಾರ್ ತಗೋತೀರ ಸರ್, ಎರಡು ವರ್ಷ ಮೀರೋಟು ಮೂರು ವರ್ಷ ಬಿಟ್ಟರೆ ಅದು ಅರ್ಧ ರೇಟ್ಗೆ ಹೋಗಲ್ಲ ಸರ್. ಇವತ್ತು ಬಂಡವಾಳ ಹಾಕಿ ಸರ್, ಇವತ್ತು ಮೂವತ್ತು ಲಕ್ಷ ಹಾಕಿದ್ರೆ ಇನ್ನು ಎರಡು ವರ್ಷ ಮೂರು ವರ್ಷ ಡಬಲ್ ಕೊಡ್ತೀವಿ ಸರ್. ನೋಡಿ ಸ್ನೇಹಿತರೆ, ಹೆಣ್ಣು ಹೊನ್ನು ಮಣ್ಣು ಅನ್ನೋದು ಎಲ್ಲರಿಗೂ ಸಿಗಲ್ಲ, ಅದನ್ನ ಪಡೆಯೋಕೆ ಯೋಗ ಬಂದಿರಬೇಕು. ಯೋಚನೆ ಮಾಡಬೇಡಿ, ಹಿಂದೆ ಬನ್ನಿ, ನಿಮ್ಮ ಸೈಟ್ನ ನೀವೇ ನಿಮ್ದಾಗಿಸ್ಕೊಳ್ಳಿ ಸರ್. ನೋಡಿ ಸರ್, ಇಲ್ಲಿ ಕಾಣ್ತಾ ಇರೋದು ತಾವರೆಕೆರೆ ಸರ್, ಜಸ್ಟ್ ನಾಲ್ಕು ಕಿಲೋಮೀಟರ್ ಸರ್, ಐದು ನಿಮಿಷ ಜರ್ನಿ ಸರ್. ಇದೇ bus stand sir, Mallasandra bus stand. ನೋಡಿ ಸರ್, ಇದು D C conversion site sir, ಕೇವಲ ಎರಡ್ ಸಾವಿರದ ಏಳ್ನೂರ ನಲವತ್ತೊಂಬತ್ತು ರೂಪಾಯಿ ಸರ್. ಇವತ್ತೇ ಅಡ್ವಾನ್ಸ್ ಮಾಡಿ, ಅಡ್ವಾನ್ಸ್ ಮಾಡ್ಕೊಳ್ಳಿ, ಆಮೇಲೆ ರಿಜಿಸ್ಟರ್ ಮಾಡ್ಕೊಳ್ಳಿ ಸರ್. ಇವತ್ತೇ ಕೆಲಸ ಸ್ಟಾರ್ಟ್ ಮಾಡಿ ಸರ್. ಸರ್ ನೋಡಿ ಸರ್, ಇದೇ ವೀರಭದ್ರ ಸ್ವಾಮಿ ದೇವಸ್ಥಾನ, ಮಲ್ಲಸಂದ್ರ ಗ್ರಾಮ ಸರ್ಕಲ್. ಈಗ ಹೋದ್ರೆ ಸೊಂಡೆಕೊಪ್ಪ ಹೋಗುತ್ತೆ, ಈಗ ಹೋದ್ರೆ ತಾವರೆಕೆರೆ ಹೋಗುತ್ತೆ. ತಾವರೆಕೆರೆ ಜಸ್ಟ್ ನಾಲ್ಕು ಕಿಲೋಮೀಟ್ರು. ಇದು ಏಯ್ಟಿ ಫೀಟ್ ರೋಡ್ ವೈಡ್ ಆಗ್ತಾ ಹೋಗುತ್ತೆ, ಮಾರ್ಕಿಂಗ್ ಮಾಡಿದರೆ ಅತಿ ಶೀಘ್ರದಲ್ಲೇ ರಸ್ತೆ ಸ್ಟಾರ್ಟ್ ಆಗ್ತಾ ಇದೆ. ನಾನೇ ಕೊಡ್ತೀನಿ, ಡಬಲ್ ಮಾಡಿಸ್ಕೊಡ್ತೀವಿ ಸರ್. ಭೂಮಿಗೆ ಹಾಕಿದ ದುಡ್ಡು ಎಲ್ಲೂ ಹೋಗಲ್ಲ ಸರ್. ಇವತ್ತು ಯೋಚನೆ ಮಾಡಿ ತೀರ್ಮಾನ ತಗೊಳ್ಳಿ ಸರ್. Halli Tv ವೀಕ್ಷಕರಿಗೆ ನಮ್ಮ ರಾಘವೇಂದ್ರ ಪ್ರಾಪರ್ಟೀಸ್ ಕಡೆಯಿಂದ ಸುಸ್ವಾಗತ. ನೋಡಿ ಸರ್, ಇದು ದಾಸನಪುರ ಹೋಬಳಿ ಮಲ್ಲಸಂದ್ರ ಗ್ರಾಮ, ತಾವರೆಕೆರೆಯಿಂದ ಇದು ಸೊಂಡೆಕೊಪ್ಪ ನೆಲಮಂಗಲ ರೋಡು. ಸೊಂಡೆಕೊಪ್ಪ ಒಂದು ಕಿಲೋಮೀಟ್ರು, ನೆಲಮಂಗಲ ಹದಿನೈದು ಕಿಲೋಮೀಟ್ರು, ತಾವರೆಕೆರೆ ನಾಲ್ಕು ಕಿಲೋಮೀಟ್ರು. ಇದೇ ಹೈವೇ ಏಯ್ಟಿ ಫೀಟ್ ರೋಡ್ ಆಗಿದೆ. ಇದೇ ನಮ್ಮ ಡಿ ಸಿ ಕನ್ವರ್ಟೆಡು ಸೈಟು. ಎಲ್ಲ ಗೇಟೆಡ್ ಫೆಸಿಲಿಟಿ ಇದೆ, ಕಾಂಪೌಂಡ್ ಇದೆ. ಡಿ ಸಿ ಕನ್ವರ್ಷನು ಮೂವತ್ತು ಐವತ್ತು ಮೆಜರ್ಮೆಂಟು, ಮೂಲಭೂತ ಸೌಕರ್ಯ ಏನು ಬೇಕೆಲ್ಲ ಮಾಡಿದ್ದೀವಿ. ಇವತ್ತೇ ಬಂದು ಮನೆ ಕಟ್ಕೊಂಡು ವಾಸ ಆಗಿರ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಪೇಪರ್ ಎಲ್ಲ ಲೀಗಲ್ ಆಗಿದೆ. ನೀವು ಇವತ್ತೇ ಬಂದ್ಬಿಟ್ಟು ನಿಮ್ಮ ಸೈಟ್ ಯಾವ್ದು ಬೇಕು ನೋಡಿ ಬುಕ್ ಮಾಡ್ಕೊಳ್ಳಿ ಸರ್. ಇದು ಇಪ್ಪತ್ತ್ಮೂರು ಕುಂಟೆ ಲೇಔಟ್, ಇದು ಹದಿನಾಲ್ಕು ಸೈಟ್ ಆಗಿದೆ ಸರ್. ನಾರ್ತು ಮತ್ತು ಸೌತ್ ಇದೆ. ತರ್ಟಿ ಫಿಫ್ಟಿ ಮೆಜರ್ಮೆಂಟು, ಸಾವಿರದ ಐನೂರು ಸ್ಕ್ವೇರ್ ಫೀಟ್ ಇದೆ. ಒಟ್ಟು ಹದಿನಾಲ್ಕು ಸೈಟ್ ಇದೆ. ಹದಿನಾಲ್ಕು ಸೈಟಲ್ಲಿ ಹದಿಮೂರು ಸೈಟು ಬುಕ್ಕಿಂಗ್ ಆಗಿದೆ. ಹನ್ನೊಂದು ಸೈಟ್, ಕೇವಲ ಹನ್ನೊಂದು ಸೈಟ್ ಮಾತ್ರ ಇದೆ. ಯಾರು ಜಲ್ದಿ ಬರ್ತಾರೆ ಅವ್ರಿಗೆ ಮಾತ್ರ ಅವಕಾಶ ಸರ್. ಸೇಫ್ಟಿ ಏನಿಲ್ಲ ಸರ್, ಸುತ್ತ ಗೇಟೆಡ್ ಕಾಂಪೌಂಡ್ ಕಾಂಪೌಂಡ್ ಹಾಕಿದ್ದೀವಿ, ಗೇಟೆಡ್ ಸ್ಪೆಷಾಲಿಟಿ ಇದೆ. ಇಲ್ಲಿ ಬಂದರೆ ಒಬ್ಬನ ಮನೆಗೆ ಅವಕಾಶ ಅವಶ್ಯಕತೆ ಏನಿದೆ, ಕಾಂಪೌಂಡ್ ಒಳಗಡೆ ಅಪಾರ್ಟ್ಮೆಂಟ್ ಒಳಗಡೆ ಹೋದರೆ ಏನಿದೆ ಅನುಕೂಲ, ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದೀವಿ ಸರ್. ಹದಿನಾಲ್ಕು ಜನ ಬಿಟ್ಟರೆ ಬೇರೆ ಎಂಟ್ರಿ ಇಲ್ಲ ಸರ್. ಕಾಂಪೌಂಡ್ ಹಾಕಿದ್ದೀವಿ, ಗೇಟ್ ಹಾಕಿದ್ದೀವಿ, ಸುತ್ತ ಕಾಂಪೌಂಡ್ ಇದೆ, ಲಾಕ್ ಮಾಡಿಬಿಟ್ಟು ಒಂದು ಕೀ ಕೊಡ್ತೀವಿ, ಅವ್ರಿಗೆ ಬಂದರೆ ಮಾತ್ರ ಅವಕಾಶ ಸರ್. ಸ್ಕ್ವೇರ್ ಫೀಟ್ಗೆ ಎರಡು ಸಾವಿರದ ಏಳ್ನೂರ ನಲ್ವತ್ತೊಂಬತ್ತು ರೂಪಾಯಿ ಇಟ್ಟಿದ್ದೀವಿ ಸರ್. ನಿಮ್ಮ ಚಾನಲ್ ಕಡೆಯಿಂದ ಬಂತು ಅಂದರೆ ಐವತ್ತು ರೂಪಾಯಿ ನೂರು ರೂಪಾಯಿನ ಡಿಸ್ಕೌಂಟೆಲ್ಲ ಮಾಡಿಕೊಡ್ತೀವಿ. Bank plus seventy percent loan ಮಾಡ್ಕೊಡ್ತೀವಿ ಸರ್ ನಾವು. ಈ ಸೈಟಲ್ಲಿ, ಈ ಲೇಔಟಲ್ಲಿ ಟೋಟಲ್ ಹದಿನಾಲ್ಕು ಸೈಟ್ ಇದೆ ಸರ್. ಮೂರು ಸೈಟು ಬುಕ್ಕಿಂಗ್ ಆಗಿದೆ, ಹನ್ನೊಂದು ಕೇವಲ ಹನ್ನೊಂದು ಸೈಟ್ಗಳಿದೆ ಸರ್. ಹನ್ನೊಂದು ಸೈಟಲ್ಲಿ ಯಾರು ಜಲ್ದಿ ಬರ್ತಾರೆ ಅವ್ರಿಗೆ ಮಾತ್ರ ಅವಕಾಶ. ನಿಮ್ಗೆ ಇನ್ನೂ ಕಡಿಮೆ ಮೆಜರ್ಮೆಂಟು ಕಡಿಮೆ ಬಡ್ಜೆಟಲ್ಲಿ ಬೇಕು ಅಂದರೆ ತಾವರೆಕೆರೆಯಿಂದ ಹಿಂದಕ್ಕೆ ಹಿಂದೆ ಎರಡು ಕಿಲೋಮೀಟ್ರು ಚೆನ್ನೈನಹಳ್ಳಿ ಹತ್ರ ನಮ್ಮದು ಇನ್ನೊಂದು ಪ್ರಾಜೆಕ್ಟ್ ನಡೀತಾ ಇದೆ. ಹತ್ತರಿಂದ ಹದಿನೈದು ದಿವಸದಲ್ಲಿ ಆ ಪ್ರಾಜೆಕ್ಟ್ ರೆಡಿ ಆಗುತ್ತೆ. ನಿಮಗೆ ನಿಮಗೆ ಈ ಬೆಲೆಯಲ್ಲಿ ನಾವು ಅಲ್ಲಿ ಸೈಟ್ ಕೊಡ್ತೀವಿ. ನಿಮ್ಗೆ ಹೇಳಿದ ಮೆಜರ್ಮೆಂಟಲ್ಲಿ ನಾವು ಅಲ್ಲಿ ಕೊಡ್ತೀವಿ ಸರ್. ನೋಡಿ ಸರ್, ದಿನಗೂಲಿ ಕಾರ್ಮಿಕರಾಗಿರ್ಬೋದು, ಆಟೋ ಓಡಿಸೋರಾಗ್ಬೋದು, ಗಾರ್ಮೆಂಟ್ಸ್ಗೆ ಹೋಗೋರಾಗ್ಬೋದು, ಯಾರೇ ಆಗಲಿ ಎಲ್ಲರಿಗೂ ಒಂದು ಪ್ರತಿಯೊಂದು ಕನ್ಸು ಮನೆ ಕಟ್ಕೋಬೇಕು ಅಂತ ಕನ್ಸಿದ್ದೇ ಇರ್ತದೆ. ನೀವು ಯಾರ್ಯಾರೋ ಹೋಗಿ ಏನು ಡಾಕ್ಯುಮೆಂಟ್ಸ್ ಇಲ್ಲದೆ ಇರ್ತದೆ ಹೋಗಿ ತಗಲಾಕಳಕ್ಕೆ ಹೋಗ್ಬಿಡಿ. ನಮ್ಮಂಥವ್ರ ಹತ್ರ ಡೈರೆಕ್ಟಾಗಿ ಬನ್ನಿ, ನಿಮ್ಗೆ ಏನು ಬೇಕು ಅನುಕೂಲ ಮಾಡ್ಕೊಡ್ತೀವಿ. ದುಡ್ಡಿಲ್ವಾ ತಗೊಬನ್ನಿ, ಮಿಕ್ಕಿದ್ದ ಲೋನ್ ಮಾಡ್ಕೊಡ್ತೀನಲ್ಲ, ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಲೋನ್ ಮಾಡ್ಕೊಡ್ತೀನಿ. ಎಷ್ಟಿದೆ ಅಷ್ಟು ಬನ್ನಿ, ತಗೊಬನ್ನಿ, ಇವತ್ತೇ ನಿಮ್ಮ ಸೈಟ್ ಬುಕ್ ಮಾಡ್ಕೊಳ್ಳಿ. ಬೇರೆ ಕೊಟ್ಟು ಮೋಸ ಹೋಗೋಕೆ ಹೋಗ್ಬಿಡಿ. ಬಡ್ಡಿ ಕೊಟ್ಟರೆ ಜನಗಳು ತಿನ್ಕೊಂಡು ಹೋಗ್ಬಿಡ್ತಾರೆ. ಬಡ್ಡಿ ಕೊಡಬೇಡಿ ಸರ್, ಸಾಲ ಕೊಡಕ್ಕೆ ಹೋಗ್ಬೇಡಿ. ಬನ್ನಿ, ಇರೋದಿಲ್ಲ ಬ್ಯಾಂಕ್ ಲೋನ್ ಮಾಡಿಸ್ಕೊಡ್ತೀವಿ. ನಿಮ್ಮ ಸೈಟ್ ನಿಮ್ದು ಹಾಕ್ಸ್ಕೊಳ್ಳಿ, ಕನ್ಸಿ ಮನೆ ಕಟ್ಕೊಳ್ಳಿ, ಹೆಂಡತಿ ಮಕ್ಳ ಜೊತೆ ಆರಾಮಾಗಿರಿ ಸರ್. ಡೆವಲಪ್ಮೆಂಟು ಅಂದರೆ ಇದೆ ಬಸ್ ಸ್ಟ್ಯಾಂಡ್ ಸರ್.
ಇದೇ ಸ್ಕೂಲ್ ಇದೆ, ಕಾಲೇಜ್ ಇದೆ, ದೇವಸ್ಥಾನ ಇದೆ. ಸೊಂಡೆಕೊಪ್ಪ ಮೇನ್ ರೋಡ್ ಇದು. Sondekoppa main road Tavarekere to Nelamangala ಹೋಗುತ್ತೆ. ಸೆಕ್ಯೂರಿಟಿ ಡಿಪಾಸಿಟ್ ಇದ್ದಂಗೆ ಸರ್. ಬ್ಯಾಂಕಲ್ಲಿ ಡಿಪಾಸಿಟ್ ಏನು ಮಾಡ್ತೀರಾ ಅದೇ ಥರ ಡಿಪಾಸಿಟ್ ಸರ್. ದುಡ್ಡು ಇಲ್ಲದಿರೋರಲ್ಲ, ದುಡ್ಡಿರೋರು ಇನ್ವೆಸ್ಟ್ಮೆಂಟ್ ಮಾಡಿ ಸರ್. ನಿಮಗೆ ನಿಮ್ಮ ಯೂಸ್ ಆಗದೆ ನಿಮ್ಮ ಮಕ್ಳಿಗೆ ಮೊಮ್ಮಕ್ಳಿಗೆ ಯೂಸ್ ಆಗುತ್ತೆ ಸರ್. ಬ್ಯಾಂಕಲ್ಲಿ ಡಿಪಾಸಿಟ್ ಇದ್ದಂಗೆ ಮಾಡಿ ಸರ್. ನೋಡಿ ಸರ್ ಹೇಗಿದೆ ಲೇಔಟ್ ನೋಡಿ ಸರ್. ಇವತ್ತೇ ಹೋಗಿ ಸರ್, ಇವತ್ತೇ ಸಿಟಿ ಬಿಟ್ಟು ಇಲ್ಲಿ ಬಂದು ಮನೆ ಕಟ್ಕೊಂಡಿರ್ತೀರ ಸರ್. ಆಗಿದೆ ಸರ್ ಲೇಔಟು, ಆ ಗ್ಯಾರಂಟಿ ಕೊಡ್ತೀವಿ ಸರ್ ನಿಮಗೆ ಸರ್. ಸುತ್ತ ಕಾಂಪೌಂಡ್ ಹಾಕಿದ್ದೀವಿ ಸರ್, ಸುತ್ತ ಕಾಂಪೌಂಡ್ ಹಾಕಿದ್ದೀವಿ. ಒಂದೊಂದು ಸೈಡ್ಗೂ ಇಂಡಿವಿಜುವಲ್ ಆಗಿ ಇಲ್ಲಿ ಮಾರ್ಕಿಂಗ್ ಹಾಕಿದ್ದೀವಿ. ಒಂದು ಇಂಚು ಸರ್ ಆ ಕಡೆ ಈ ಕಡೆ ವ್ಯತ್ಯಾಸ ಆಗಲ್ಲ. ಗೇಟೆಡ್ ಇದೆ, ಸುತ್ತ ಕಾಂಪೌಂಡಲ್ಲಿದೆ. ನಿಮ್ಮ ಮನೆ ಒಳಗಡೆ ಸೆಕ್ಯೂರಿಟಿ ಒಂದು ಒಣ ಇರುವೆ ಬಂದರು ಏನು ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತೆ ಆ ಥರ ಇದೆ ಸರ್. ಇಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ ಸರ್. ಇವತ್ತು ಬಂದಿಲ್ಲ, ಇವತ್ತು ಐದು ವರ್ಷ ಹತ್ತು ವರ್ಷ ಬಿಟ್ಕೊಬನ್ನಿ ಸರ್, ನಿಮ್ಮ ಸೈಟ್ಗೆ ಏನು ತೊಂದರೆ ಇಲ್ಲ. ಲಾಕ್ ಮಾಡ್ಕೊಳ್ಳಿ, ಮನೆಗೆ ಹೋಗಿ. ನೀವು ಬ್ಯಾಂಕಲ್ಲಿ ಡಿಪಾಸಿಟ್ ಏನು ಇಟ್ಟಿರ್ತೀರ ಪೇಮೆಂಟ್ ಆ ಥರ ದುಡ್ಡು ಇಟ್ಟಂಗೆ ಇಟ್ಟಿರುತ್ತೆ ಸರ್ ಇಲ್ಲಿ. ಸರ್ ಎರಡು ವರ್ಷ ಡಬಲ್ ಮಾಡ್ಕೊಡ್ತೀವಿ, ಎರಡು ವರ್ಷ ಡಬಲ್ ಆಗ್ಬಿಡ್ತೈತೆ. ಇಲ್ಲಿ ಏಯ್ಟಿ ಫೀಟ್ ರೋಡ್ ಆಗ್ತಾ ಇದೆ, ಎಲ್ಲ ಮಾರ್ಕಿಂಗ್ ಆಗಿದೆ. ಅತಿ ಶೀಘ್ರದಲ್ಲೇ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಬೇರೆ ಕಡೆ ಹೇಳ್ತಾರೆ ಎಲ್ಲೋ ತಿಟ್ಟು ಕಾಡು ಇದ್ದಂಗೆ ಇರ್ತೈತೆ, ಅಲ್ಲೇ ಹೋಗ್ಬಿಟ್ಟು ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಹೇಳ್ತಾರೆ. ಅಲ್ಲ ಐದು ವರ್ಷ ಹತ್ತು ವರ್ಷ ಬೇಕು ಇಂಪ್ರೂವ್ಮೆಂಟ್ ಆಗೋದಕ್ಕೆ. ನಮ್ಮದು ರೆಡಿ ಇರೋ ಲೇಔಟ್ ಸರ್. ಇವತ್ತು ಬೆಳಗ್ಗೆ ಅಲ್ಲ ನಾಳೆನೇ ಬೆಳಗ್ಗೆ ಇವತ್ತೇ ಬಂದು ಮನೆ ಕಟ್ಕೊಂಡು ವಾಸ ಆಗಿರ್ಬೋದು. ಒಂದು ಸತಿ ಕಟ್ಬೇಡಿ ಸರ್, ತರ್ಟಿ ಪರ್ಸೆಂಟ್ ತನ್ನಿ ಸರ್. ಬರೀ ಮೂರು ಲಕ್ಷ ಐದು ಲಕ್ಷ ಕೊಟ್ಟು ನಿಮ್ಮ ಸೈಟ್ ಬುಕ್ ಮಾಡ್ಕೊಳ್ಳಿ ಸರ್. ಬ್ಯಾಂಕ್ ಲೋನ್ ಮಾಡ್ಕೊಡ್ತೀವಿ ಸರ್. ತಿಂಗಳ ತಿಂಗಳ ಇ ಎಮ್ ಐ ಕಟ್ಕೊಂಡೋಗಿ ಸರ್. ಆಮೇಲೆ ಮನೆ ಕಟ್ಕೊಳ್ಳಿ ಸರ್. ಒಂದು ದಿವಸ ಲೇಟ್ ಆಗಿರೋ ಪರವಾಗಿಲ್ಲ, ಲೀಗಲ್ ಆಗಿದೆ ಸರ್.
ಇ ಎಮ್ I ನೀವೇ ಮಾಡ್ಕೊಡ್ತೀರಾ ಸರ್?
ಹೌದು ಸರ್, ನಾವೇ ಬ್ಯಾಂಕಲ್ಲಿ ಲೋನ್ ಮಾಡಿಸ್ಕೊಡ್ತೀವಿ ಸರ್, ಅದ್ರ ಬಗ್ಗೆ ಡೌಟ್ ಇಲ್ಲ ಸರ್. ಇವತ್ತೇ ಬನ್ನಿ ಸರ್, ಮಾಡಿಸ್ಕೊಡ್ತೀವಿ ಸರ್ ನಾವು. ಸರ್ ಯೋಚನೆ ಮಾಡಬೇಡಿ ಸರ್, ಡಾಕ್ಯುಮೆಂಟ್ಸ್ ಹೆಂಗಿದೆ ಏನು ಅಂತ ಬನ್ನಿ ಸರ್, ಇವಾಗಲೇ ಬನ್ನಿ ಸರ್, ಇವತ್ತೇ ಫೋನ್ ಮಾಡಿ ಸರ್. ನಮ್ಗೆ ಬನ್ನಿ ಸರ್, ನಿಮ್ಗೆ ಏನು ಬೇಕು ಅನುಕೂಲ ಮಾಡ್ಕೊಡ್ತೀವಿ ಬಾ. ಸೈಟ್ಗೂ ಲೋನ್ ಮಾಡ್ಕೊಡ್ತೀವಿ, ಮನೆ ಕಟ್ಟೋಕೆ ಲೋನ್ ಮಾಡ್ಕೊಡ್ತೀವಿ, ಬನ್ನಿ ಸರ್. ನಮ್ಮ ಬಗ್ಗೆ ಏನು ಯೋಚನೆ ಮಾಡಬೇಡಿ ಸರ್, ಡಾಕ್ಯುಮೆಂಟ್ಸ್ ಬಗ್ಗೆ ಯೋಚನೆ ಮಾಡೋಕೆ ಹೋಗಬೇಡಿ. ಇವತ್ತೇ ನಿರ್ಧಾರ ತಗೊಂಡು ಇವಾಗಲೇ ಫೋನ್ ಮಾಡಿ ಸರ್, ಬನ್ನಿ ಸರ್.